ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿವಾದಿತ ಭೂಮಿ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಇಂದ ಅರಣ್ಯ ಜಮೀನು ಒತ್ತುವರಿ ಆರೋಪ ಪ್ರಕರಣ ಮತ್ತೊಮ್ಮೆ ನಿಗದಿಯಾದ ಜಂಟಿ ಸರ್ವೆಗೆ ಕಂದಾಯ ಇಲಾಖೆ ಅಡ್ಡಿ. ಹಾಗಾಗಿ ಡಿಎಫ್ಒ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳ ಮಹಜರು ಮಾಡಿರುವಂತದ್ದು. ಡಿಸಿ, ಡಿಎಫ್ಒ, ಡಿಡಿಎಲ್ಆರ್ ಒತ್ತುವರಿದಾರರ ಸಮಕ್ಷಮದಲ್ಲಿ ನಡೆಯಬೇಕಾಗಿದ್ದಂತಹ ಜಂಟಿ ಸರ್ವೆ. ಈ ಮೊದಲು ನವೆಂಬರ್ ಆರಕ್ಕೆ ಜಂಟಿ ಸರ್ವೆ ನಿಗದಿಯಾಗಿತ್ತು. ಈಗ ಮತ್ತೆ ಜನವರಿ ಎರಡಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಮತ್ತೆ ನೆಪ ಹೇಳಿ ಜಂಟಿ ಸರ್ವೆ ಕಾರ್ಯ ಮುಂದೂಡಿರುವ ಕಂದಾಯ ಇಲಾಖೆ. ಕೇಂದ್ರ ಪರಿಸರ ಇಲಾಖೆಯ ಸೂಚನೆ ಮೇರೆಗೆ ಇಂದು ಸ್ಥಳಕ್ಕೆ ಭೇಟಿ ಕೊಟ್ಟಿರುವ ಅರಣ್ಯ ಇಲಾಖೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಹೊಸ ಹುಡ್ಯ ಗ್ರಾಮದ ಬಳಿ ಒತ್ತುವರಿ ಭೂಮಿ. ಜಿನಕಲಗುಂಟೆ ಅರಣ್ಯ ಪ್ರದೇಶದ ಹೊಸ ಹುಡ್ಯ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರವತ್ತೊಂದು ಪಾಯಿಂಟ್ ಮೂವತ್ತ ಒಂಬತ್ತು ಎಕರೆ ಒತ್ತುವರಿ. ಒತ್ತುವರಿದಾರರ ಸಮಕ್ಷಮದಲ್ಲಿ ಜಂಟಿ ಸರ್ವೆ ಮಾಡಿ ಒತ್ತುವರಿ ಆಗಿದ್ದರೆ ತೆರವು ಮಾಡುವಂತೆ ಸೂಚನೆ. ಆ, ಜಂಟಿ ಸರ್ವೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಗೈರಾದ ಹಿನ್ನೆಲೆ ಜಂಟಿ ಸರ್ವೆ ಇಲ್ಲ, ಕೇವಲ ಸ್ಥಳ ಮಹಜರು ಮಾಡಿದ ಅರಣ್ಯ ಇಲಾಖೆ. ಡಿಎಫ್ಒ ಏಡುಕೊಂಡಲು ನೇತೃತ್ವದಲ್ಲಿ ಸ್ಥಳ ಮಹಜರು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್.
Will wait there. Wait ಮಾಡಿ ಕೆ ಪಿ ಎಸ್ನವ್ರು ಅವರು ಬರ್ತಾರಂದ್ರೆ ಜಾಯಿಂಟ್ ಸರ್ವೆ ಮುಗಿಸ್ಕೊಳ್ಳೋಣ. ಮಿಕ್ಕಿದವ್ರು ಏನು ಬೇಕಾಗಿರ್ಲಿಲ್ಲ. ಕೆ ಪಿ ಎಸ್ನವ್ರು ಬಂದ್ರೆ. ನೀವು ನಿಮ್ಗೆ ಏನು ಕಾಣಿಸ್ತಾ ಇದೆ ಅವ್ರೆ?